ನಮ್ಮ ಕಾರ ನಮ್ಮೂರ ಕಾಯೋ ದೊರೆ ನಮ್ಮಂತೆ ಇದ್ದಾರೆ ನಾವೆಲ್ಲರ ಪ್ರೀತಿಯ ಸಿದ್ದರಾಮಯ್ಯ ಅವರು ಥ್ಯಾಂಕ್ ಯು ಸೋ ಮಚ್ ಅಣ್ಣ ನೀವು ಬಂದಿದ್ದು ಆ್ಯಂಡ್ ಇಲ್ಲಿ ನಮ್ಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಓಕೆ ಮಂಗಳಿಗಾರು ಅವರು ಮೋಸ್ಟ್ ಹಾನರಬಲ್ ಸಿ ಎಮ್ ಇಸ್ ಹಿಯರ್ ದಯಮಾಡಿ ನಿಮ್ಮ ಹಾಡು ಬೇಕು ನಮಗೆ ಏನು ಸಾಲ ಅದೃಷ್ಟಂಗ ಭಾವಿಸ್ತೀನಿ ಅನ್ ಸರ್ ಮೇ ಮುಂದು ಪಾಡಂ ನಿಜಂಗ ಸಾಲ ಅದೃಷ್ಟಂಗ ಭಾವಿಸ್ತೀನಂತೆ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ನಮ್ಮೂರ ಕಾರ ನಮ್ಮೂರ ಕಾಯೋ ದೊರೆ ನಮ್ಮ ಇದಾರೆ ನಮಗೆಲ್ಲರ ಪ್ರೀತಿಯ ಸಿದ್ದರಾಮಯ್ಯ ಅವರು ಥ್ಯಾಂಕ್ ಯು ಸೋ ಮಚ್ ಅಣ್ಣ ನೀವು ಬಂದಿದ್ದು ಅಂಡ್ ಇಲ್ಲಿ ನಮಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಓಕೆ ಮಂಗ್ಲಿಗಾರ ಅವರ ಮೋಸ್ಟ್ ಆನರಬಲ್ ಸಿಎಂ ದಯಮಾಡಿ ನಿಮ್ಮ ಹಾಡು ಬೇಕು ನಮಗೆ ಅದೃಷ್ಟಂಗ ನೇ ಅಷ್ಟ ಮುಂದೆ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ನಮ್ಮೂರ ಕಾರ ನಮ್ಮೂರ ಕಾಯೋ ದೊರೆ ನಮ್ಮ ಮುಂದೆ ಇದಾರೆ ನಮಗೆಲ್ಲರ ಪ್ರೀತಿಯ ಸಿದ್ದರಾಮಯ್ಯ ಅವರು ಥ್ಯಾಂಕ್ ಯು ಸೋ ಮಚ್ ಅಣ್ಣ ನೀವು ಬಂದಿದ್ದು ಆ್ಯಂಡ್ ಇಲ್ಲಿ ನಮಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಓಕೆ ಮಂಗ್ಲಿಗಾರ అవర్ మోస్ట్ సీఎం హియర్ హియర్ నిమ్మ నేను చాలా చాలా అదృష్టంగా అదృష్టంగా భావిస్తున్నాను భావిస్తున్నాను మీ ముందు నిజంగా సో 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 మచ్ మచ్ ఐ యామ్ హ్యాపీ టు బి కార కాయో దొరే కయో దొర ముందర ప్రీతి అవరు

प्रतिध्वनि यूट्यूब चल सब्रैबी वेलॉन् क्ली